ಹಲೋ
ಕಾಳಕ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣವೇ, ಚೆನ್ನಾಗಿ. ನೀನು ನೀನು ಚೆನ್ನಾಗಿದ್ದೀಯಾ? ನೀನು ಚೆನ್ನಾಗಿಲ್ದಾನೆ ಇದೆಯಾ? ಪುಕ್ಸಟೆ ದುಡ್ಡು ಒಂದು ಲಕ್ಷ ದುಡ್ಡು ಸಿಕ್ತು, ಇನ್ನೇನು ನಿನಗೆ ಇನ್ನೇನಾಗಬೇಕು? ಚೆನ್ನಾಗಿದ್ದೇ ಇರ್ತೀಯೇ. ಯಾರು ಸತ್ರೇನು ಬದುಕ್ತ್ರೇನು ನಿಮ್ಗೆ ದುಡ್ಡು ಸಿಕ್ಕರು ಸಾಕಲ್ಲ, ಚೆನ್ನಾಗಿರ್ತೀರಿ.
ಇದಕ್ಕೆ ಹಿಂಗ್ ಮಾತಾಡಿ ನಾನೇನ್ ಮಾಡ್ದಮ್ಮ?
ಅಯ್ಯೋ ನೀನೇನು ಮಾಡ್ಲಕ್ಕದ್ ಬಿಡವೆ. ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತು ಪಕ್ಕದಲ್ಲಿ ಒಂದು ಒಂದಿರಂತೆ, ಹಂಗಾಯ್ತು ಕತೆ ನಿಮ್ದು. ಅಲ್ಲ ಎಷ್ಟು ಲೆದಾಕ್ಸತ್ತು ನಿಮಗೆ? ಒಂದು ಲಕ್ಷ ದುಡ್ಡು ಕೊಟ್ಟಿದ್ನಲ್ಲ, ನೀಯತ್ ಬೇಡ ಮನ್ಸಂಗೆ ಓಸಿನರಿಗೆ. ನೀಯತ್ ಅನ್ನೋದು ಇಲ್ಲ ಅಂದ್ರೆ ದೇವರು ಒಳ್ಳೇದು ಮಾಡಕ್ಕಿಲ್ಲ, ತಿಳ್ಕೊಬಿಡಿ. ನಿಮ್ಮ ಹೇಗೆ ಬೆಂಕಿ ಕನಿಮ ನ್ಯಾಯ ಬುದ್ಧಿ ಕಲೀರಿ ನೀವು.
ಅದೇ ಕಳವ, ಅದೇ ಕಂಗಂತ ಇದ್ದೀನಿ ನೀನು. ಈಗ ಏನ್ ಆಗ್ಬಾರ್ದಾಯ್ತು ಅಂತ ಹಿಂಗಂತ ಇದ್ದೀನಿ ನೀನು. ನಾವೇನ್ ಮಾಡ್ದೆ?
ಅಲ್ಲಕಲೆ ನಾವೇನ್ ಮಾಡ್ದು ಅಂತೀಯಲ್ಲ ಗಂಗೆ, ನಿನ್ಗೆ ನಿಜವಾಗ್ಲೂ ಮಾನ ಮರುವಾದಿ ಅನ್ನೋದು ಏನಾದ್ರು ಇದ್ದದ? ಒಂದ್ ಲಕ್ಷ ರೂಪಾಯಿ ದುಡ್ಡು ಕೊಟ್ನಲ್ಲ ತಿಥಿಗೆ ಅನ್ಬಿಟ್ಟು ಒಂದ್ ಫೋನ್ ಮಾಡಿ ಕರೆದ್ರ ನೀವು, ಹೇಳಿದ್ರಲ್ಲ ತಿಥಿಗೆ ಬಾ ಅಂತ.
ಅಯ್ಯೋ ಕಾಳವ, ಹ್ಮ್ ಹೇಳಕ್ ಬಂದಿತ್ತಲ್ಲ ನನ್ನ ನಾದಿನಿ ಗಂಡ ಕಾರ್ಡ್ ಕೊಟ್ಟಿಲ್ವಾ?
ಆ ಅವ್ನು ಕಾರ್ಡ್ ಕೊಟ್ಟ ತಕ್ಷಣ ದುಡಿ ದುಡಿ ದುಡಿನ ಬಿದ್ದು ಓಡ್ ಬರ್ಬೇಕಾಗಿತ್ತ ನಿನ್ ಮುಂದಕ್ಕೆ? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ಅವ್ನು ಕಾರ್ಡ್ ಕೊಟ್ಟ ತಕ್ಷಣ ಬರೋಕೆ ನಾನು ಯಾಕಂದ್ರೆ ಕೂತಿದ್ದಾನೆ, ಗತ್ಕೆಡ್ ಕುಂತಿದ್ದಾನೆ. ಅಲ್ಲ ಹೇಳ್ತೀಯಲ್ಲ, ಒಂದ ಒಂದ್ ಫೋನ್ ಮಾಡಿ ಹೇಳಕ್ಕಾಯ್ತಿಲ್ವ ನೀನು ತಿಥಿಗೆ ಬನ್ನಿ ಅಂತ? ಹಾ ಒಂದ್ ತಿಥಿಗೆ ಒಂದ್ ಹೆಸರು ಹಾಕ್ಸಿಲ್ಲ, ಒಂದ್ ಲಕ್ಷ ರೂಪಾಯಿ ದುಡ್ಡು ಕೊಟ್ನಲ್ಲ ನಾನು, ತಿಥಿಗೆ ಒಂದ್ ಹೆಸರು ಹಾಕ್ಸಿಲ್ವಲ್ಲ ನೀವು, ಹಿಂಗೆ ಬುದ್ಧಿ ಕಲಿಯೋದು?
ಯಾರ್ ನಿಮಗ? ಯಾರನೇ? ಅವ ಕಾಳಮ್ಮ ಹೆಂಗ್ ಹೆಂಗೋ ಮಾತಾಡ್ತದೆ ಕೋವ. ಅಲ್ಲ
ಅಲ್ಲ
ಕಾಳಕ, ನಾನು ಜಯಕತೆ ಹೇಳು.
ಜೈನಾರಾಗ್ಲಿ ಯಾವಳಾರಾಗ್ಲಿ, ಅಲ್ಲ ಏನ್ ಕೊಡವಳಿಗೆ ಕೇಳ್ತೀನಿ, ನೀನ್ ಕುಟ್ಟೇನ್ ಮಾತು ನನ್ಗೆ?
ಅದೇ ಏನ್ ಮಾತಾಡ್ಬೇಕು ನನ್ ಕೊಟ್ಟೆ ಮಾತಾಡ್ಕೊಳಕ ಇದಕ್ಕ ಇದಕ್ಕೆ ಹಿಂಗ್ ಮಾತಾಡ್ತಿದಿ ನೀನು? ಇದೇ ಹಿಂಗ್ ಮಾತಾಡ್ತಿದಿ ನೀನು? ನಿನ್ಗೆ ಸರಿ ಅನ್ಸದ ನೀನ್ ಮಾತಾಡೋ ಮಾತು?
ನಾನು ಸರಿಯಾಗಿ ಮಾತಾಡ್ತಿರೋದು, ನಾನು ಸರಿಯಾಗಿ ಮಾತಾಡೋದು, ನಾನು ತಪ್ಪಾಗಿ ಮಾತಾಡಕ್ ನಂಗೆ ಬರೋಕಿಲ್ಲ ಆಯ್ತಾ? ಜಾಸ್ತಿಯ ಮಾತಾಡ್ಬೇಡ ನೀನು. ನೀನಾಗ್ಲಿ ನಿನ್ನ ಮಗಳಾಗ್ಲಿ ಮಾತಾಡಂತ ಯೋಗ್ಯತೆ ಉಳ್ಸ್ಕೊಂಡಿಲ್ಲ. ಅಲ್ಲ ಒಂದ್ ಲಕ್ಷ ರೂಪಾಯಿ ದುಡ್ಡು ತಂದು ಕೊಟ್ನಲ್ಲ, ಗಂಡನ್ ತಿನ್ಕೊಂಡವಳ ತಿಥಿ ಮಾಡ್ಕೊಳ್ಳಿ ಅನ್ಬಿಟ್ಟು, ಆ ತಿಥಿ ಕಾರ್ಡ್ಗೆ ಒಂದ್ ಯಾವ್ದಾರ ಒಂದ್ ಮೂಲೆಲ್ಲ ನನ್ನ ಹೆಸ್ರಾಕ್ಸಕ್ ಆಯ್ತಿದ್ದಿಲ್ವಾ?
ಸರಿ ಬಿಡು. ಯಾಕೆ ನಾನು ಹಳಿ ಮೈ ಇರ್ತೀಯ ನೀನು? ಹಾಕ್ಸಕ್ ನಿನ್ಗೆ ಹೆಸ್ರ ಏನಂತ ಹಾಕ್ಸರ್ ನಿನ್ನ? ತಿಥಿ ಕಾಸು ಕೊಟ್ಬಿಟ್ಟಿದೆ ಅನ್ಬಿಟ್ಟು ಬೋರ್ಡ್ ಹಾಕ್ಬಿಡ್ಬೇಕಾಗಿತ್ತ ತಿಥಿಲಿ? ಸರಿ ಬಿಡು, ನಿಂದೊಳೆ ಒಳ್ಳೆ ತೀಟ ಜಗಳವಲ್ಲ ನಿನ್ನೆ ಅಷ್ಟು ಬಗೆನ್ ಕೊಡು ಅಂತ ಅಂದವರು ಏನ್ ಬಂದಿದ್ರ ಗೊಗೆರಕ್ ನಿನ್ ಮನೆ ಮುಂದಕ್ಕೆ?
ಅಯ್ಯೋ ಯಾಕೆ ಹೋಗ್ಯಾರ್ದೇವ? ನಾನು ದುಡ್ಡು ಇಪ್ಪತ್ತು ಲಕ್ಷ ದುಡ್ಡು ತಿಂದಿದ್ದೀರಿ, ದುಡ್ಡು ಇಪ್ಪತ್ತು ಲಕ್ಷ ಮನೇಲಿ ಹಾಲಿ ಅದೇ, ಇನ್ಯಾಕೆ ಹಾಲು ಕಟ್ಟಕ್ ಹೋದಿರಿ, ಇನ್ಯಾಕೆ ಕೈ ಮುಗ್ದಿರಿ ನೀವು? ಈಗ ಬೇಕಾದ ದುಡ್ಡು ಕಾಸಾಗೋಯ್ತು, ಇನ್ ಕೈ ಮುಗ್ದಿರ ನೀವು?
ಕಳಮ ನ್ಯಾಯವಾಗಿ ಮಾತಾಡು. ಏನ್ ನೀನೇ ಸರಿ ಎಲ್ಲ ಮಾತ್ ಕಲ್ತಿರೋಳ್ಕನ? ನ್ಯಾಯವಾಗಿ ಮಾತಾಡು ನೀನು, ಸುಮ್ನೆ ಇಲ್ದೋದೆಲ್ಲ ಮಾತಾಡ್ಬೇಡ ನೀನು.
ನಾನು ಇರೋದೇ ಮಾತಾಡೋದು. ಅಲ್ಲ ಚೆನ್ನಾಗ ಎಲ್ಲಾರು ಕರೆದಿದ್ದೆಲ್ಲ ಬಂದಿದ್ಲಲ್ಲ ತಿತ್ತಿಲಿ ಒಂದಿಷ್ಟ ಚಕ್ಲಿ ನುಪ್ಪಟ್ಟು ಕೊಡ್ಬೇಡ ಏನಾರು ಕೊಟ್ಟು ಕಳಿಸ್ಬೇಡ್ದ? ಒಂದು ಲಕ್ಷ ದುಡ್ಡು ಕೊಟ್ಟಿರೋಕ್ ನಾನು ಏನು ಕೊಡ್ತಾರೆ ಕಳ್ಸಿದಿರೇನ? ಹಾ ಏನು ದಡ್ಡಿ ಇವಳು ಪುಕ್ಸಟೆ ಇಸ್ಕೊಂಡು ತಿನ್ಕೊಬಿಡೋದು ಅನ್ಕೊಂಡು ಇಸ್ಕೊಬಿಟ್ರೇನೋ ನೋಡು. ಅವೆಲ್ಲ ಗೊತ್ತಿಲ್ಲ ನನಗೆ. ಮರುವಾದಿಂದ ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ಮರುವಾದಿಂದ ನನಗೆ ನಾನು ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ದುಡ್ಡ ಕೊಟ್ರು ಸರಿ ವಾಪಸ್ಸು, ಇಲ್ಲ ಅಂದ್ರೆ ಮಾತ್ರವೇ ನಾ ಒಂದು ಮಾತ್ರ ಸುಮ್ಗಿಮ್ನೆ ಬಿಡಕ್ಕಿಲ್ಲ.
ಇದು ಒಳ್ಳೆ ತೀಟ ಜಗಳ ಆಗೈತಲ್ಲ ಇವಳ್ದು. ಯಾರು ತೀಟ ಕೊಟ್ಟಿದ್ದೀನಿ ನೀನು? ಯಾರು ಕೊಟ್ಟಿದ್ದೀನಿ ನೀನು? ನನ್ನೇನ್ ಕೇಳ್ತಿದ್ದೀನಿ ನೀನು? ಯಾವಾಗ ಕೊಟ್ಟೆ ನೀನು? ಕೊಟ್ಟೆ ಇಲ್ಲ ನೀನು, ಕೊಡ್ತಾಕ್ತೇ ಇಲ್ಲ. ಏನ್ ಮಾಡ್ಕೊಂಡು ಮಾಡ್ಕೋಗು. ಅದೇ ಕೊಡಕ್ ಬಂದಿದ್ರೆ ನಿನ್ನೆ ಕೊಡು ಅಂತ ಗ್ವಾಗೆರಕ್ ಬಂದಿದ್ರ, ಕಾಲ್ ಕಟ್ಟಕ್ ಬಂದಿದ್ರೆ ಯಾರು ಕೊಟ್ಟಿರೋ ಕಾಸು ವಾಪಸ್ ಕೊಟ್ಟಾರ? ಏನ್ ಸಾಲ ಅಂತ ಇಸ್ಕೊಂಡಿದ್ವ ನಾವು ಕೊಡಕ್ ನಿನ್ಗೆ? ಸಾಲ ಅಂತ ಇಸ್ಕೊಂಡಿದ್ವ ಹೇಳು? ನ್ಯಾಯವಾಗಿ ಮಾತಾಡು ನೀನು. ಓ, ನಿನ್ ದಿಮಾಗ್ ಬೆಂಕಿ ಕಂದರು.
ಸರಿಯಾಗಿ ಇಳಿಸ್ತೀನಿ ಮರ್ಬದಿಯ. ಅದಕ್ಕೆ ಕಣೆ, ಅದಕ್ಕೆ ಇಂಥ ದಿಮಾಕ್ ಆಡಿ ಆಡಿ ಎಡಂತ್ರದಲ್ಲಿ ಹಳಿ ಮೈನ್ ತಿನ್ಕೊಂಡಿದ್ದು ನೀನು. ಅದಕ್ಕೆ ನಿನ್ನ ಮಗಳು ಮುಂಡೆ ಆಗಿದ್ದು. ನಾನು ಇಪ್ಪತ್ತು ಲ ಇಪ್ಪತ್ತು ಲಕ್ಷ ದುಡ್ಡು ಹೊಡ್ಕೊಂಡ್ರಲ್ಲ ಎಲ್ಲ ಸೇರ್ಕೊಂಡು. ಅದಕ್ಕೆ ಕಣೆ ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೋಬಿಡಿ. ಇನ್ನೂ ಅದೇ ನೋಡ್ಕೊ, ಮುಂದಕ್ಕೆ ಮಾರಿ ಹಬ್ಬ ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೊಬಿಟ್ಟಿದ್ದೀರಾ. ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಪರಿಸ್ಥಿತಿಗಳು ಹೆಂಗೈತವೆ ಅಂದ್ಬಿಟ್ಟು.
ಏನ್ ಪರಿಸ್ಥಿತಿ? ನಾನು ಚೆನ್ನಾಗೇ ವಿಕತ್ ಹೋಗು, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು ಕತೆ.
ಚೆನ್ನಾಗಿರೋ ಅಲ್ವಾ, ಚೆನ್ನಾಗಿರಕ್ಕಿಲ್ವಾ ಹೇಳಿ? ಕಂಡೋರ್ ದುಡ್ಡು ಹೊಡ್ದು ಮನೆಗೆ ಬೇಕಾದಂಗೆ ಟಿ ವಿ ಅದು ಇದು ಅನ್ಕೊಂಡು ಬೇಕಾದಂಗೆ ಒತ್ಕೊಬಂದು ಮಡಿಕೊಂಡಿದ್ದೀರಿ. ಚೆನ್ನಾಗಿರಕ್ಕಿಲ್ವಾ? ಕಂಡೋರ್ ದುಡ್ಡು ಪುಕ್ಸಟೆ ದುಡ್ಡು ಅಂದ್ರೆ ಬಾಯ್ ಬಿಟ್ಕೊಂಡು ನಿಂತ್ಕೊತಿದ್ದೀರಿ ಅತ್ತೆ ಸೊಸೆರೆಲ್ಲವೇ.
ಏ ಗುರ್ಸಟಿ, ನ್ಯಾಯವಾಗಿ ಮಾತಾಡು. ನಾನು ಸಾಸ್ಗೆ ಸರ್ ಸುದ್ದಿ ಮಾತಾಡ್ಬಿಟ್ರೆ ನಿನ್ಗೆ ಗಾಳಿ ಗರ ತೆಗ್ದಾಕ್ಬಿಡ್ತೀನಿ ನಾನು. ಏನ್ ನನ್ನ ಸೊಸೆ ಸುದ್ದಿ ಮಾತಾಡಿ ನೀನು? ಏನ್ ಯೋಗ್ಯತೆ ಇದ್ದದ್ನೆ ನಿನ್ಗೆ ಮಾತಾಡಕ್ಕೆ ನಿನ್ಗೆ? ಯಾಕೆ ಮಾತಾಡಿ ನೀನು?
ಅಯ್ಯಯ್ಯ, ನಿನ್ ಸೊಸೆರು ನಿನ್ನ ಬಣ್ಣ ಏನೋ ಕಂಡೇನ್ ಕತೆ ಮುಚ್ಚನೆ ಬಾಯ ಮುಚ್ಚು ಮುಚ್ಚು. ಏನು ನಿಮ್ಮ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ ಅಂತ ಮನಾಳಿರಾಗಿರೋದಕ್ಕೆ ಇಪ್ಪತ್ತು ಲಕ್ಷ ದುಡ್ಡು ಹೊಡ್ಕೊಂಡಿದ್ದು. ನಾನು ಎಷ್ಟು ಅಯ್ಯೋ ಅಪ್ಪ ಅಂತೀನೋ, ಎಷ್ಟು ಕಷ್ಟಪಡ್ತೀನೋ, ಅದೆಲ್ಲ ಸಾಪ ತರ್ತಾನೆ ಇರಕ್ಕಿಲ್ಲ ನಿಮಗೆ, ತಟ್ಟೆ ತರ್ತದೆ.
ಅಯ್ಯಯ್ಯೋ, ಏನ್ ದೇವ್ಲ ಹೋಗ್ತಿದ್ ಉದ್ರು ಬಂದವಳಲ್ಲ ಇವಳು, ಒಂದಷ್ಟು ತಟ್ಬಿಡ್ತದೆ ಸಾಪ. ಏನ್ ದೇವ್ಲ ಹೋಗ್ತಿಂದ ಏನ್ ಕರೆಕ್ಟಾಗಿ ಅವಳಲ್ಲ ಅದಕ್ಕೆ. ಏ ಓಡಣೆ, ನಿನ್ ಬಣ್ಣಗಳೆಲ್ಲ ಕಂಡೇವನಿಕತ್ ನಾನುವೇ. ಜಾಸ್ತಿ ಮಾತು ಕಿತ್ತಾಬೇಡ, ಸರಿಯಾಗಿ ಇಳಿಸ್ಬಿಟ್ಟಲ್ ಮರುಬದಿಯ. ಮರುಗನೆ ಫೋನ ನನ್ಗೆ ಫೋನ್ ಗೀನ್ ಮಾಡ್ಬೇಡ ಕಣೆ ನೀನು. ಫೋನ್ ಗೀನ್ ಮಾಡಿದ್ರೆ ಮಾತ್ರ ಸರಿಯಾಗಿ ಇಳಿಸ್ತೀನಿ ಮರುಬದಿಯ. ಇವಳಿಗೆ ಹೇಳಿದ್ರು ದುಡ್ಡು ತಂದ್ಕೊಡು ನೀನು, ತಂದ್ಕೊಡಿದ್ರೆ ಆಯ್ಕಿಲ್ಲ ಅಂತ. ಕತ್ಕಟ್ ಕೂತಿದ್ದವನೇ ನಾವು. ತಂದ್ಕೊಡು ಹಿಂಗೆ ನಾಟಕ ಆಡ್ತಿದ್ದಲ್ಲ ನೀನು. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ಬೇಕಾಯ್ತದೆ. ನಿನ್ನ ಕಾಸು ಕಂದನೆ ಕೂತಿದ್ದಾವ, ಕಾಸಿಗೆ ಬಾಯಿ ಬಿಟ್ಕೊಂಡು ಅಂತೊಳಗಿರೋದಕ್ಕೆ ಅಳಿ ಮೈನ್ ಕಿಡ್ನಿ ಮಾರ್ಕೊಂಡವಳು ನೀನು. ಓಣೆಣೆ, ದುಡ್ಡುಗೋಸ್ಕರ ಅಳಿ ಮೈನ್ ಕಿಡ್ನಿ ಮಾರಿರೋಳು ನೀನು. ನೀನೇನು ಮಾತಾಡೋದು ನೀನು? ದುಡ್ಡುಗೆ ಏನು ಬೇಕಾದ್ರೂ ಮಾಡ್ತೀಯ, ನಿನ್ನ ಬುದ್ಧಿ ನನಗೆ ಗೊತ್ತಿರೋಣೆ. ಓಣೆ ಓಣೆ, ಏನು ಸಾಚವಾಗಿವ್ನಿ ಅಂತ ಮಾತಾಡಬೇಡ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಮುಡೆ ಮಾಡ್ತೀನಿ ನಿನ್ಗೆ ಸರಿಯಾದ ಕೆಲ್ಸ. ಏನು ಅನ್ಕೊಬಿಟ್ಟಿದ್ದೀ? ಏನು ಓಲಿ ಅಂತ ಸುಮ್ಮನಿರೋದ್ಕೇನೋ? ಮಡ್ಗನೆ ಫೋನ ಅರ್ಕಬೇಡ. ನನ್ನ ಮಗಳು ಕೊಟ್ಟೇನ ನಿನ್ಗೆ ಮಾತು? ನಿನ್ನೆ ಅವಳನ್ನ ತಂದ್ಕೊಡಕ್ಕೆ ಕೇಳ್ದವಳು. ನಿನ್ ಗತ್ ಕಟ್ಕೋತೀವಿ, ನಿನ್ ದುಡ್ಡು ತಂದ್ಕೊಡವ ಅಂತ ಕೇಳಕ್ ಬಂದಿದ್ವ ನಿನ್ನೆ? ಇಳಿಸ್ತೀನಿ ಮರುವದಿಯ. ಇನ್ನೊಂದ್ಸತಿ ಫೋನ್ ಏನ್ ಮಾಡಿದ್ರೆ ನೀನು ಮರುವದಿನ ಮಡ್ಗನೆ ಫೋನ.
ಅಯ್ಯೋ ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಗುರ್ಸಟ್ಟಿ ಮನಾಳಿ ಮನ್ಮುರ್ಕಿ ಅಲ್ಲ ಮರಕ್ ಮನ್ಮುರ್ಕಿ ಮುಂಡೆ ಸೊಸೆರು ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನನ್ನ ದುಡ್ಡು ಇಪ್ಪತ್ತು ಲಕ್ಷ ದುಡ್ಡು ನುಂಗಿದಿರಿ ಅತ್ತೆ ಸೊಸೆರು. ಅವನಿಗೆಲ್ಲ ಸಾವು ಬರ್ಬೇಕಾಗಿತ್ತು ಕಣೆ, ನಿಮ್ಮ ಮನೆಯವ್ರಿಗೆ ಬರ್ಬೇಕಾಗಿತ್ತು. ನಿನ್ನ ಮಕ್ಕಳು ತಿನ್ನ, ನಿನ್ನ ಮರಿತಿನ, ನಿನ್ನ ಹಿಂದೆ ಮುಂದತ್ತಿನ, ನಿನ್ ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನಿನ್ನ ಹೆಣ ಬೀಯಲ್ಲ, ನಿನ್ನ ಮುಂಡೆಯಾಗ ದರ್ದ್ರ ಮುಂಡೆ, ನಿನಗೆ ಬರ್ಬಾರ್ ಬಂದೆ ಕಣೆ ನೀನು ಹೋಗೋದು. ನೀನು ನೀನು ಉದ್ಧಾರ ದಿನ ನೀನು ನನ್ನ ದುಡ್ಡು ತಿಂದ್ಮೇಲೆ ಉದ್ಧಾರ ಹಾಕ್ಯ ನೋಡ್ಕಡೆ ಅನ್ಬೋಸ್ತೀಯ ನೋಡ್ಕೋ.
ಥೂ, ನಿನ್ನ ಬಾಯಿಗೆ ಮಾಡ್ರೋಗ್ ಬರ. ನೀನು ಬರ್ಬಾರ್ ಬಂದೋಗ, ಹೋಗೋಗು. ನೀನು ಉದ್ಧಾರ ಅದ್ಯಾ ನೀನು? ಒಣೆ ಇಂಥ ಸಾಪ ಧೂಪ ಹಾಕಿದ್ರೆ ಏನ್ ದೇವ್ರ ಹೋಗ್ತಿಂದು ಉದ್ರು ಬಂದಿರ ನೀನು? ಸಾಪ ಹಾಕ್ ತಕ್ಷಣ ಏನ್ ಪತುರತೆ ಅಲ್ಲ ನಿನ್ ಪತುರತನ ನಾನು ನೋಡಿ ಒಣೆನೆ. ಅದಕ್ಕೆ ಕುಡ್ಕ ಅಂದ್ಬಿಟ್ಟು ಗಂಡ ಕುಡಿತಾನೆ ಅಂದ್ಬಿಟ್ಟು ಮನೆ ಬಿಟ್ಟು ಓಡಿಸ್ತೋಳು ನೀನು. ಒಣೆ ಒಣೆ.
ಏ ನನ್ನ ಗಂಡ ಸುದ್ದಿ ಯಾಕೆ ನಿನಗೆ? ಲೇ ನೀನು ಯಾವಾಗಿರ್ನ ಗಂಡವ್ರಿಗೆ ಬೀದಿ ಇಟ್ಕೊಂಡು ಹೊಡ್ಕ ಇಟ್ಕೊಂಡು ಹೊಡಿತಿದ್ದಿ, ಇಟ್ಟೊಂದಣೆ ತಗೊಂಡು ಮೂಲೆಗೆ ಸೇರ್ಸ್ಕೊ ಹೊಡಿತೀಯ ಅವನಿಗೆ. ನಿನ್ನ ಗಂಡನ್ಗೆ ಏನಾಗೇನು ಗೊತ್ತಿಲ್ಲಣೆ? ಏನು ಇವಳೇನು ಯಾರವಾಗ ಇರೋಳು, ಏನು ಗಂಡನ ಏನು ಪಾದ ಪೂಜೆ ಮಾಡೋಳಂಗೆ ಆಟ್ಕಾಡ್ತೀಯಲ್ಲ ನೀನು? ನಾಚ್ಕಾಯ್ಕೊಂಡೆ ನಿನ್ನ ಜನ್ಮಕ್ಕೆ.
ನಾಚಿಕೆ ಮಾನ ಅಮರ್ವದಿ ಅನ್ನೋದಿಲ್ವಾ ನಿನಗೆ?
ನಿನಗಿಲ್ಲ ಕಣೆ ಮಾ ನಾಚಿಕೆ ಮಾನ ಮರುದಿ. ನನಗೇನೆ ಹೇಳಿ, ನನ್ನ ಯಾರವಾಗಿ ಇವನಿ ಕಣೆ. ನನಗೆನ್ನೆ ಮಾತಾಡಿ ನೀನು, ನನಗೇನೆ ಹೇಳಂಗಿರೋದು ನೀನು? ನ್ಯಾಯವಾಗಿ ಇವ್ನಿ ನಾನು. ನಿನಗೆ ನಾಚಿಕೆ ಮಾನ ಮರ್ವಾದಿ ಯಾವ್ದು ಇಲ್ದನೆ ಇರೋದು. ಬೊಗಳ್ತಾಳೆ ಬೊಗಳ್ತಾಳೆ ನಾಯಿ ಬೊಗಳಂಗೆ. ನನ್ನ ಮಗಳಿಗೋ ನನಗೋ ಫೋನ್ ಗೀನ್ ಮಾಡಿದ್ರೆ ಇಳಿಸ್ತೀನಿ ಸರಿಯಾಗಿ. ಓಹೋ ಏನು ಲಕ್ಷ ಕೊಟ್ಬಿಟ್ಲಲ್ಲ, ಲಕ್ಷದಲ್ಲೇ ಎಲ್ಲ ಆಗೋಯ್ತು. ಲಕ್ಷದಲ್ಲೇ ಉಳ್ಳ ತಿಥಿ ಕಾರ್ಡ್ಗೆ ಹಾಕ್ಸ್ಬೇಕಾಗಿತ್ತು. ಕಾಳಮ್ಮನ ಗಂಡ್ಸ ತಗೋನೆ ಅಂದ್ಬಿಟ್ಟು ನಿನ್ ಗಂಡ್ಸದೋಗಿದ್ನ ನನ್ನ ಅಳಿಮಯ್ಯ ನಿನ್ ಗಂಡ ಏನಂತ ಹಾಕ್ಸದ್ ತಿಥಿ ಕಾರ್ಡ್ಗೆ ಹೆಸ್ರ? ಓ ಉಳ್ಳಿ ಹೇಳಿದ್ರು ಕಳ್ಸು ನಿನ್ ದುಡ್ಡ ಕೊಟ್ಟು ಕಳ್ಸ್ಬಿಡವ, ದುಡ್ಡು ಕಂದನೆ ಕುಂತೀವಿ ಅಂತ. ಹಂಗ ಆಡ್ಕೊಂಡು ಆಡ್ಕೊಂಡು ದುರಂಕಾರ ಆಡ್ಕೊಂಡು ಆಡ್ಕೊಂಡೆಯ. ಓ ಎಲೆಕ್ಷನ್ ಸೋತಿ ಸುಣ್ಣಾಗಿದ್ ನೀನು ದುರಂಕಾರ ಆಡಿದ್ಕೆಯ.
ಅಯ್ಯೋ ಕುಲ್ಗಟ್ಲಾವಡಿ, ನನಗೆ ಮಾತಾಡಿನಿ ನೀನು. ನೇ ಫೋನಲ್ಲಿ ಏನು ಮಾತು ಬಾಣೆ ಊರಿಗೆ ಬತ್ತಿಯಲ್ಲ, ಬಾಣೆ ನಿನ್ಗೆ ಮಾಡ್ಕೊಡ್ತೀನಿ ನಿನಗೆ. ಬಾಣೆ ನಿನ್ಗೆ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದರೆ ನನ್ನ ಹೆಸರು ಕಾಳಿನೇ ಅಲ್ಲ ಕಣೆ. ಅದಕ್ಕೆ ಕಣೆ ದೇವರು ನನ್ನ ನಿಯತ್ತಾಗಿರೋದಕ್ಕೆ ದೇವ್ರು ಎತ್ತಿಂದಾರೆ ದಾರಿ ತೋರ್ತಾರೆ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ನಿಯತ ನಾನು ನೋಡಿನಿ ಓಡಣೆ. ಅದಕ್ಕೆ ಏನು ಎಲ್ಲ ಕೊಂಡಾಡ್ತಾರೆ ಕಾಳಿ ಅಂತ, ನಿಯತ್ಗಾರ್ತಿ ಯಾರು ಇಲ್ಲ ಅಂತ. ನೀನು ಬರ್ಗೆಟ್ ಬಾಯಲ್ಲಿ ಮುನ್ನಾಕ ಹೋಗು.
ನೀನು ಬಾಯಿಗೆ ಮಣ್ಣಾಕ್ಲಾಕು ಕತ್ ಕೆಟ್ಟ ಮುಡ್ಯಾರ ಮಾನ್ಗೆಟ್ ಮುಡ್ಯಾರ ನಮ್ಮ ದುಡ್ಡು ಎಲ್ಲ ತಿನ್ಕೊಂಡ್ರಲ್ನೇ. ನಿಮ್ಮ ಯಾಣೆನ್ ಮ್ಯಾಕ್ ಹಾಕೊಂಡೋಗಿ ನಿಮ್ಮ ಗುದ್ದದ ಮ್ಯಾಗ ಸುರಿಲಿ ನನ್ನ ದುಡ್ಡ, ನಿಮ್ಮ ಗುದ್ದದ ಮ್ಯಾಗ ಸುರಿಲಿ ಕಣ್ರನೇ. ಅನ್ಬೋಸ್ತಿ ಕಣೆ. ನೇ ನಿನ್ಗೆ ಇನ್ನೂ ದೂರಂಕರ ಕಮ್ಮಿ ಆಗಿಲ್ವಾ? ಅಳಿ ಮೈ ಸತ್ರುವೆ ನೇ ಜಯ, ನಿಂಗೆ ನೋಡ್ಕಣೆ ನಿನಗೆ ಹೆಂಗೆ ಮಾಡ್ತೀನಿ ಅಂತ.
ಕಂಡಿನಿ ನೀನ್ ಮಾಡೋದ ಕಂಡಿನಿ. ಮುಡುಗನೆ ಜಾಸ್ತಿ ಮಾತಾಡ್ಬೇಡ ನೀನು. ಮುಡುಗನೆ ಮುಡುಗನೆ ಫೋನ ಹರ್ಕಬೇಡ ಜಾಸ್ತಿಯ. ನೀನ್ ಜನ್ಮಕ್ ಬೆಂಕಿಕ ಮಾತಾಡ್ತಾಳ ತಿರ್ಗಾ ಮಾತಾ.
ಎಂಥವಳಿರ್ಬೇಕು, ಫೋನೇ ಕಟ್ ಮಾಡಿದ್ಲಲ್ಲ, ಎಂಥ ದುರಾಂಕಾರದ ಮುಂಡೆ ಅವಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.